ಮಲ್ಲ ಮಲ್ಲ ಜಗಜತ್ತಿ ಮಲ್ಲ ಅಲ್ಲಿ ನೋಡವು ನಾವು ಹಾಕ್ಯಾವ ಚೂಜಿಗೈತೆ ಚೂಪಂಗ ಒಂದ ಹೋಗ್ಬೇಕದು. ಇಲ್ಲಿ ಹಿಂಗೆ ಬಂದೈತಿಲ್ಲ ಅದ. ಹಿಂಗ ಇಲ್ಲಿ ಒಂದ ಬರ್ಬೇಕಿದು.
ಇಲ್ಲಿ ಮತ್ತೆ ಇವು ಇಲ್ಲಿ ಬಂದವು.
ಅದು ಒಂದೈತಿ, ಅದು ಒಂದೈತಿ, ಹುಷಾರ್ಲಿ ಮಾಡ.
ಇನ್ನೊಂದು ತರ್ಬೇಕೈತ ಆಗ ಬಂತು.
ಚಪ್ಪಲ್ ಮಾರ್ ಪಡಿಯ. ಮಂತೀಶ.
ಅವ್ರ.
ಅದು ಬಾಟ್ಲಿ ನೀರು ತುಂಬ್ಕೊಂಬರ್ತಾನೆ.
ಇಲ್ಲೇ ಬರ್ತಾಗಪ್ಪ ನೀರು.
ಏನ ನೋಡಿಲ್ಲ ಯಾವಾಗ.
ಹತ್ತ ತಿರುಗಿತಪ್ಪ ಯಾಕೋ. ಇದಕ್ಕೆ ಬರ್ತಾನೆ ಅವನು ಇಲ್ಲಿ.
ನನಗೆ ಐದಾವನ ಹೆಸರು. ಇದು ಮಾಡಕ್ಕೆ ಲಾಕಿಂಗ್ ಸ್ಟಾರ್ಟಿಂಗ್ ಹೊತ್ಕೊಂಡು ಮುಂದೆ ಬರ್ಬೇಕು.
ಯಾರು ಬರ್ತಾರೆ ರೊಕ್ಕ ಬಿಡೋದು ಕೆಂಚಿಡೋದು.
ಒಂದು ಲೇಟ್ ತಗೋ.
ಹ್ಞೂ.
ಒಂದು ಲೇಟ್ tractor ತಗೋ.
ಏನು ಮಾಡೋದು?
ಹ್ಞೂ.
ಏನು ಮಾಡೋದು?
ಇಲ್ಲ.
ಹೊಡ್ಯಾಕೈತೆ ತಂದಾರ ಹಿಂಗೆ ಮಾರಿ ಬಿಟ್ರೆ ಸಟಾನ ಎಲ್ಲ.
ಗಾಡ್ಯಾಗ ಮರ್ಯಾರಲ್ಲ.
ಎಲ್ಲಿ ಬೇರೆ ಮಾಡ್ತಾರೆ? ಹಿಂದಾಡಿ ಹೇಳ್ತಾರೆ ಆಕಿನ ಆ ಗಾಡಿ ಅನ್ನ ಹಾಕಿತ್ತು ತಿಳಿಲಿಲ್ಲ ನಮ್ಮದು. ಪಟ್ಟಿ ಮಾಡ ಹಿಂದಾಡಿ ಹೇಳ್ತಾರೆ.
ನೋಡ್ರಿ, ಮುಂದಿನ ಕನಕ ಎಂಟ್ರಿ ಐತಿ. ಲೈಕ್ ಮಾಡ್ಕೋರಿ ಎಲ್ಲರೂ.
ಕಲರ್ ಹಚ್ಚಿ ಬಿಡಾತಾರು.
ಬಂದ್ ಬಿಡತ್ತಿದಂಗ.
ಎಲ್ಲ live ಹಾಕೇನ್ರಿ.
ನೋಡ್ರಿ, ಇವರ ನೋಡ್ರಿ ಮಾಲಕರು.
ಹೇಗೆ ಒದ್ದಾರ?
ಒಂದ್ ನಾಲ್ಕು ಮಂದಿ ನೋಡತ್ತಾರ ಈಗ.
ಸಾಕಳ ಕಲರ್ ಹೆಂಗೈತೆ ಕಮೆಂಟ್ ಮಾಡ್ರಿ. ನಿಮ್ಮ ಬ್ರ್ಯಾಂಡ್ ಯಾವ್ಯಾವ್ದ ನೋಡ್ರಿ. ಇದ್ರಾಗ ಓಲ್ಡ್ ಬ್ರ್ಯಾಂಡ್ ಅದ ನೋಡ್ರಿ.
ಆ ಗಾಡಿಗೆ ನಾಲ್ಕು ಹೋಗ್ಯಾವಲ್ಲ ಮ್ಯಾಲ ಬಿಡಿ. ಹಿಂಗೆ ಮಾತಾಡಿ ಬಿಡುವ ಮತ್ತೆ.
ಹಾಂ ರೀ, ಹಾಂ ರೀ.
ಏನೇನು ನೋಡತ್ತಾರ?
ಏನು ಕೇಳ್ತಾರೆ? ಮುಂದಿನ ಕಡೆ ಏನೈತಿ ಕೇಳ್ತಾರ.
ನೋಡ್ರಿ, ನೆಕ್ಸ್ಟ್ ಕಣ ಆಲಗೂರ 17ನೇ ತಾರೀಕ live ಹಾಕೋನು. ಬರ್ರಿ ಎಲ್ಲಾರು ನೋಡುನು ಗಾಡಿ ಹೆಂಗೆ ಮಾಡತ್ತಾರ. ಎಲ್ಲ ಮನ್ಯಾಗ ನೋಡ್ರಿ ಎಲ್ಲ. ನೋಡ್ರಿ, ಇಲ್ಲಿ ಹುಡ್ಡ ಹಿಂದ ಇದನ್ನ ಸಕಾರ ಮಾಡ್ಸ್ಯಾರ ನೋಡ್ರಿ ಕಲ್ಲಂಗಡಿ. ಗೋಪಾಳಿ ಬ್ರದರ್ಸ್.
ಹ್ಞೂ, ಹಚ್ಬೇಕಲ್ಲ ಇದು. ಯಾಕೆ ಇಲ್ಲ ಶಾಲೆ ಕಲ್ತಿಲ್ಲ ಮತ್ತೆ ನೀವು ಇಲ್ಲೇ ನಿಂತಿರಲ್ಲ ನಾನು ಯಾಕೆ?
ಎಲ್ಲಿ ಅಂದ್ರಲ್ಲ ಕಿರಿ.
ಅಲ್ಲೇ ಒಂದು ಪುಸ್ತಕ ತಗೊಂಡು ಹನ್ನೊಂದಾಗಿ. ಎಂಟನೇ. ಅಲ್ಲಿ ಅಪ್ಪ ಮನೆ ಹಾಕಿ ಏನೋ ಬಗಲ ಬಗಲ.
ಲೈಕ್ ಮಾಡ್ಕೊರಿ ಎಲ್ಲಾರು.
ಅಂತ ಓದುವ ನೀ. ಒಂದು ಪುಸ್ತಕ ತೊಗೊಂಡು ಓದಾಕೈತಿಲ್ಲ, ಒಂದು ಸರ್ ಮಾತಾಡಕೈತಿಲ್ಲ. ವರ್ಷ ತಮ್ಮ ಅಲ್ಲಿ ಪುಸ್ತಕ ಓದಿ ಓದಾಕೈತಿದ್ಲ.
ಹ್ಞೂ.
ಅನ್ಕೋತ ಹೆಂಗ ಮತ್ತೆ?
ಹಾಂ, ಆಗ ದಗದಕ್ಕಿದಾಗ್ರಿ ಅದು.
ಹ್ಞೂ.
ನೀವು ದಗದಕ್ಕೆ ಅಲ್ಲಿ ಏನೋ ಮಾಡತ್ತಿರ್ಲ.
ಹ್ಞೂ, ನಮಗೆ ಕಲ್ತಿರ ಅನ್ಸುತ್ತಮ್ಮ. ಈಗ ನಾವು ಏನಾರು ಹೊಸ ಚೀಸ್ ಮಾಡಾಕಿದ್ದೇವೆ, ನಮ್ಮ ಶಾಪ್ 10 ಸಲ ಮಾಡ್ಬೇಕು.
ಹೊಸ್ದಾಗಿ ಯಾರು ನೋಡತ್ತಾರ್ರಿ, ಲೈಕ್ ಮಾಡ್ಕೊರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಮುಂದಿನ ಕನಕ್ ಹೋಗುನು. ಆಲ್ಗೂರ್ 17ನೇ ತಾರೀಕು ಐತಿ ನೋಡ್ರಿ ಆಲ್ಗೂರ್. ಮುಚ್ಚಂಡಿ ಕಣಕ್ ಹೋಗ್ಲಿಲ್ಲ, ಗಾಡಿ ಬೀಳ ಅಂತಲೇ ನಮ್ಮ ಮನ್ಯಾಗ ಅನ್ಕೂ ತಿರುಗಾಡಿ ಬೇದ್ರು. ಹತ್ತನಿ ಡ್ರ್ಯಾಗನ್ ಬೀಳ ಅಂತಲೇ.
ಅದ ಹೊಸ ತೊಗೊಂಡು ಹೊಂಟಿರತ್ತವ್ರ.
ಏನದ?
tractor.
ಎಲ್ಲಿ?
ಹೊಸಾದ.
ಅತನಿ ಇದು ಮುಚ್ಚಂಡಿ ಕಣಕ್ ಹೊಂಟ್ರಲ್ಲ ರೀ, ಹೋಗುತ್ತ ಹಾದ್ಯಾ ಬಿದ್ದೈತಿ.
ಹ್ಞೂ.
ಹೋಗುತ್ತೆ ಹೊಸ ಗಾಡಿ ಮತ್ತು.
ಪಾಪ ಅದ್ರ ಮ್ಯಾಗ ಗಾಲಿ ಮ್ಯಾಗ ಇಬ್ಬರು ಬಡ್ಡೆ ಗಾಲಿ ಬಡ್ಡ್ಯಾಗ ಇಬ್ರು ಸತ್ತಾರ.
ಅಲ್ಲೇ ಕೊಲ್ಲಾನ ಎರಡು.
ಜಾಗ ಮ್ಯಾಗ ಕುಲ್ಲಾನ ಆಗ್ಯಾರ.
ಹಂಗೆ ಕೆರೆ.
ಡ್ರೈವರ್ ಅನ್ಕ ಏನು ಜಿಗದ್ ಕುಲ್ಲ ಆಗಿದ್ಲ.
ಹಿಂದೆ ಜಿಗ್ದಾನ್ರಿ, ಎರಡು ಕಾಲ ಕಟ್ಟಾಗ್ಯಾವ.
ಮೊಣ್ಕಾಲು ಏನು ಊರ್ಯಾಂದ ಹೋಗಿ.
ಹ್ಞೂ.
ಎರಡು ಮೊಣ್ಕಾಲ ಬಂದ.
ಅದು ಗಾಡಿಯವ್ರು ಹಂಗೆ ಮಾಡ್ದ.
ಡೌನಲ್ ಐತ್ಲ, ಮುಚ್ಚ ಡೌನಲ್ ಐತತ್ಲ ಅಲ್ಲಿ.
ಡೌನಲ್ಗಳು ಭಾಳ ಅದಾವಲ್ಲಿ.
ಡೌನಲ್.
ಡೌನಲ್ಗಳು ಅಲ್ಲ ರೀ, ಒಟ್ಟ ಏನು ನ್ಯೂಟ್ರಲ್ ಬರ್ದನ್ಲ ರೀ.
ಹಾಂ. ಹ್ಞೂ.
ಒಟ್ಟ ವೇಟ್ ರೀ ಮತ್ತು 4 4.5 ಟನ್ ರೀ.
ಹ್ಞೂ.
ರಾವ್ ಒಂದೈತಿ ಗಾಡಿ ಒಟ್ಟ.
ಹ್ಞೂ.
ಸಿಂಗಲ್ ಬರಕ್ ತೊಗೊಂಡ್ಬಿಟ್ಟಾನ ಕರೆಕ್ಟ್ ಎರಡು ಎರಡು ಗಾಲಿ ಹಿಡ್ಯಾಕ ಹೋಗಿ.
ಲೈಕ್ ಮಾಡಿರಿ, ಹಿಂದಾಡಿ ಕಮೆಂಟ್ ಮಾಡಕ್ರಿ. ಅದಕ್ಕೆ ಇವ ಲೈವ್ ಬಂದ್ ಮಾಡ್ತೀನಿ, ಹಿಂದಾಡಿ ಹೊಳ್ಳಿ ಹಾಕ್ತೀನಪ್ಪ ಲೈವ್.